ಈ ಒಂದು ಪಾಯಿಂಟ್ ಏನಿದೆ ಇಲ್ಲಿಗೆ ಕರೆಕ್ಟಾಗಿ ಮಲೆಮಹದೇಶ್ವರ ಬೆಟ್ಟದಿಂದ 15 ಕಿಲೋಮೀಟ್ರ್ ಆಗುತ್ತೆ. ಸೊ ಇವತ್ತು ನಮ್ಮ ಪ್ರಯಾಣ Hogenakkal ಫಾಲ್ಸ್. ಸೊ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೀವು ನೋಡ್ಬೋದು. ಗೋಪಿನಾಥಂ 16, Hogenakkal ಫಾಲ್ಸ್ 28.5 ಕಿಲೋಮೀಟರ್. ಬನ್ನಿ. ಸೊ ಕಾವೇರಿ ವನ್ಯಜೀವಿ ಅಭಯಾರಣ್ಯ ಗೋಪಿನಾಥಂ ವನ್ಯಜೀವಿ ವಲಯ. ಈ ಒಂದು ಪಾಯಿಂಟಲ್ಲಿ ನೀವೇನಾದರೂ ಹೋದರೆ ಇಲ್ಲಿ ನೀವು ಎಂಟ್ರಿ ಮಾಡಿಸಿ ಮುಂದೆ ಹೋಗಬೇಕಾಗುತ್ತೆ. ಸೊ ಸಮಯ ಬೆಳಿಗ್ಗೆ 6ರಿಂದ ಸಂಜೆ 5ರ ತನಕ ಕೊಕ್ಕರೆ ಹಳ್ಳ ಈ ಒಂದು ಪಾಯಿಂಟ್ಗೆ ನೀವು ಬರಬೇಕಾಗುತ್ತೆ. ಸೊ ಮುಂದೆ ನೀವು ಹೀಗೆ ಎಂಟ್ರಿ ಮಾಡಿಸಿ ಅಲ್ಲಿಂದ ಹೀಗೆ ನಾವು ಮುಂದೆ ಹೋಗಬೇಕು. ಹಾಗೆ ನೋಡ್ರಿ, ಮುಂದೆ Hogenakkal ಫಾಲ್ಸ್ಗೆ ಹೋಗುವಂತಹ ಈ ಒಂದು ಪಾಯಿಂಟಲ್ಲಿ ಒಂದು ಒಳ್ಳೆ ನೋಡಿ ಒಂದು ವ್ಯೂ ಪಾಯಿಂಟ್ ಸಿಕ್ಕಿದೆ. ಇದು ಹೊಗೇನಕಲ್ಲಿಂದ ಹೀಗೆ ನೀರು ಬರುತ್ತಂತೆ. ನೋಡ್ರಿ ಹೇಗಿದೆ ಪಾಯಿಂಟು, ಭಾಳ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಸೊ ಇಲ್ಲಿಂದನೇ ಮಲೆಮಹದೇಶ್ವರನ ಬೆಟ್ಟಕ್ಕೆ ನೀರು ಹೋಗುತ್ತೆ ಅಂತ. ಸೊ ಈ ಒಂದು ಪಾಯಿಂಟ್ ಏನಿದೆ, ಇದು ಮೆಟ್ಟೂರು ಡ್ಯಾಮ್ ಏನಿದೆ ಆ ಒಂದು ಪಾಯಿಂಟ್ ಮುಂದೆ ಹೀಗೆ ಕ್ರಾಸ್ ಆಗುತ್ತೆ ಅಲ್ಲಿ. ಸೊ ಜಾಕ್ವೆಲ್ ಅಂತೇಳಿ Hogenakkal ಫಾಲ್ಸ್ಗೆ ಹೋಗ್ಬೇಕಾದ್ರೆ ಈ ಒಂದು ಪಾಯಿಂಟ್ ನಿಮಗೆ ಸಿಗುತ್ತೆ. ಹಾಗೆ ಗೋಪಿನಾಥಂ ಹೀಗೆ ಮುಗಿಸ್ಕೊಂಡು ಗೆಳೆಯರೇ, Hogenakkal ಹೋಗುವಂತಹ ದಾರಿಯಲ್ಲಿ ಕರಿಕಲ್ ಗುಡ್ಡ ಅನ್ನುವಂತಹ ಈ ಒಂದು ಸ್ಪಾಟ್ ಸಿಗುತ್ತೆ. ನೀವೆಲ್ಲ ಕೇಳಿರ್ಬೋದು. 9/4/1990ರಲ್ಲಿ ನಡೆದಂತಹ ಪೊಲೀಸ್ ಮತ್ತು ವೀರಪ್ಪನ್ ಆತನ ಸಹಚರರ ನಡುವೆ ನಡೆದಂತಹ ಗುಂಡಿನ ಕಾಳಗದಲ್ಲಿ ವೀರಮರಣವನ್ನು ಹೊಂದಿದಂತಹ ಆ ಒಂದು ಹುತಾತ್ಮರ ಸ್ಮಾರಕವನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಾ. ಹೊಗೇನಕಲ್ಲಿಗೆ ಬಂದಿದ್ವು. ಹಾಗೆ ಗೆಳೆಯರೇ, ಇವತ್ತು ಸ್ಯಾಟರ್ಡೆ. ಸೊ ಮಳೆ ಈಗ ತಾನೇ ಪ್ರಾರಂಭ ಆಗಿಬಿಟ್ಟಿದೆ. ಇವತ್ತು ಪ್ಲ್ಯಾನ್ ಏನಿದೆ ಇದು ಕ್ಯಾನ್ಸಲ್ ಆಗಿದೆ. ಸೊ ನಾಳೆ ಈ Hogenakkal ಫಾಲ್ಸ್ ಏನಿದೆ ಕಂಟಿನ್ಯೂ ಮಾಡೋಣ. ನೋಡಿ, ಹೀಗೆ ಈ ತಮಿಳ್ನಾಡು ಮುಂದೆ ಏನು ಆ ಪಾಯಿಂಟ್ ಇದೆ, ಆ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ ವೀಕ್ಷಕರೇ. ಸೊ ಇಲ್ಲೆಲ್ಲ ನೀವು ಇಲ್ಲಿ ನೋಡ್ಬೋದು, ಭಾಳಷ್ಟು ಜನ ಸ್ಟೇ ಆಗಿದ್ದಾರೆ. ಅರುಳ್ಮುಗ ಕಾವೇರಿ ಅಮ್ಮನ್ ದೇಶನಾಥೇಶ್ವರ ಆಲಯ ಅಂತೇಳಿ ಇಲ್ಲೊಂದು ಶಿವನ ಆಲಯ ಇದೆ. ಈ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡಿ. ಸೊ ನೋಡಲಿಕ್ಕೂ ಕೂಡ ದೇವಸ್ಥಾನ ತುಂಬ ಚೆನ್ನಾಗಿದೆ ಕಣ್ರಿ. ಅಗಸ್ತ್ಯ ಮುನಿಗಳು ಕಾವೇರಿ ಅಮ್ಮ ನೆಲೆಸಿರುವಂತಹ ಟೆಂಪಲ್.
ಈ ಕ್ರೊಕೊಡೈಲ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂತೇಳಿ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಬನ್ನಿ ಒಳಗಡೆ ಹೋಗೋಣ. So ticket per head 20 rupees. 20 ರುಪೀಸನ್ನು pay ಮಾಡಿದ್ರೆ ಈ ಒಂದು ಪಾರ್ಕ್ ಏನಿದೆ ಇದನ್ನು ನೀವು ನೋಡ್ಬೋದು. ಗಾಯ್ಸ್, ಇಲ್ಲಿ ನೋಡಿ ಯಾವ ಗಾತ್ರದಲ್ಲಿದೆ, ಹೇಗೆ ಹೋಗ್ತಾ ಇದೆ ನೋಡಿ. ಸಾಕಷ್ಟು ಮೊಸಳೆಗಳು ನೋಡಲಿಕ್ಕೆ ನಿಮ್ಗೆ ಇಲ್ಲಿ ಸಿಗುತ್ತೆ. ಹಾಗೆ ಭಾಳಷ್ಟು ಜನ ಟೂರಿಸ್ಟ್ಗಳು ಕೂಡ ಇಲ್ಲಿ ವಿಸಿಟ್ ಮಾಡಿದ್ದಾರೆ <laughs> ಸ್ಥಳೀಯರು. ಈ Hogenakkal ಫಾಲ್ಸ್ ಏನಿದೆ ಆ ರಿವರಲ್ಲಿ ಸಿಕ್ಕಿರುವಂತಹ ಮೊಸಳೆಗಳು ಅಂತ ಕಾಣಿಸುತ್ತೆ. ಎಲ್ಲವನ್ನ ಹಿಡಿದು ಈ ಒಂದು ಸ್ಪಾಟಲ್ಲಿ ಇಲ್ಲಿ ಒಂದು ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂತೇಳಿ ಇದನ್ನು ಪೋಷಣೆ ಮಾಡ್ತಾ ಇದ್ದಾರೆ ನೋಡ್ರಿ. ಸೊ ಮೊಸಳೆಗೆ ಆ್ಯಕ್ಚುಲಿ ನಾಲಿಗೆ ಇರೋದಿಲ್ಲ, ನೀವೆಲ್ಲ ಗಮನಿಸ್ಬೋದು. ಸೊ ಸಾಕಷ್ಟು ಇವೆ ಕಣ್ರಿ. ಸೊ ಮೂವ್ ಆಗ್ತಾ ಇದೆ, ನೋಡ್ಬೋದು ನೋಡಿ ಹೇಗಿದೆ. ನೀವಿಲ್ಲಿ ನೋಡ್ಬೋದು ಸಾಕಷ್ಟು ಪ್ರಮಾಣದಲ್ಲಿ ಮೊಸಳೆಗಳಿವೆ. ಇಲ್ಲೂ ಕೂಡ ವೆರೈಟಿ ಮೊಸಳೆಗಳನ್ನು ನೀವು ನೋಡ್ತೀರಾ. ಈ ಒಂದು ಸ್ಪಾಟ್ ಏನಿದೆ ವಿಸಿಟ್ ಮಾಡಿ. ಇದು ಹೆಸರು ಬಂದು ಕ್ರೊಕೊಡೈಲ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂತೇಳಿ. ಬನ್ನಿ, ಮೇನ್ ಪಾಯಿಂಟ್ ಏನಿದೆ ಅದರ ಮುಂಬಾಗಿಲ ಬಳಿಯಲ್ಲಿ ಇದ್ದೀನಿ ನೋಡಿ. ಇಲ್ಲಿ ಅಣ್ಣವರು ಆಯಿಲ್ ಮಸಾಜ್ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು. ಇಲ್ಲಿ ಬಂದರೆ ನೀವು ಆಯಿಲ್ ಮಸಾಜ್ ಎಲ್ಲ ಮಾಡ್ಬೋದು. ಎಲ್ಲರೂ ಕೂಡ ಆಯಿಲ್ ಮಸಾಜ್ ಮಾಡಿಸ್ಕೊಂಡು ನಿಂತಿದ್ದಾರೆ ನೋಡಿ. ಒಳ್ಳೆ ಸ್ನಾನ ಕಣ್ರಿ, ಎಣ್ಣೆ ಸ್ನಾನ ಮಾಡಿ ಕಾವೇರಿ ನದಿಯಲ್ಲಿ ಸ್ನಾನ ಮಾಡ್ತಾಯಿದ್ರೆ ಭಾಳ ಆರೋಗ್ಯವಾಗಿರ್ತೀರ. ಬಂದವರು ನೀವು ಕೂಡ ಎಣ್ಣೆ ಮಸಾಜ್ ಮಾಡಿಸಿ. ಇಲ್ಲೇ ನಿಮಗೆ ಶ್ಯಾಂಪು, ಸೀಗೆಕಾಯಿ ಪುಡಿ, ಎಣ್ಣೆ ಎಲ್ಲ ಸಿಗುತ್ತೆ. ಸೊ ಈ ಒಂದು ಪಾಯಿಂಟು ಬಂದರೆ ಎಣ್ಣೆ ಮಸಾಜ್ ಮಾಡಿ ಇದೇ ನದಿಯಲ್ಲಿ ನೀವು ಸ್ನಾನ ಮಾಡ್ಬೋದು. ನೋಡಿ ಸುತ್ತಲೂ ಹೇಗೆ ಎಣ್ಣೆ ಮಸಾಜ್ ಮಾಡ್ತಾಯಿದ್ದಾರೆ.
ಸುತ್ತಲೂ ನೋಡ್ಬೋದು ನೀವು, ಎಲ್ಲರೂ ಕೂಡ ಆಯಿಲ್ ಮಸಾಜ್ ಮಾಡಿಸ್ಕೊಂಡು ಸ್ನಾನ ಮಾಡ್ತಾ ಇದ್ದಾರೆ. ಸೊ ಹೀಗೆ ಬನ್ನಿ, ಮುಂದೆ ಹೋಗೋಣ. ನೋಡಿ, ಒಂದು ವ್ಯೂ ತೋರಿಸ್ತೀನಿ ಹೇಗಿದೆ. ಹಾಗೆ ಅಲ್ಲಿಂದ ಬಂದರೆ ಹೀಗೆ ನಿಮಗೆ ಇಲ್ಲಿ ಟಿಕೆಟ್ ಕೌಂಟರ್ ಇದೆ. ಇಲ್ಲಿ ನೀವು 20 ರೂಪಾಯಿ ಕೊಟ್ಟು ಮುಂದ್ಗಡೆ ಹೋಗಬೇಕಾಗುತ್ತೆ. ಈ ಒಂದು ವ್ಯೂ ಪಾಯಿಂಟ್ ಏನಿದೆ ಇಲ್ಲಿ ನೋಡಿ, ಜಲಪಾತ, ಕಾವೇರಿ ನದಿ ಹರಿತಾ ಇದೆ. ವಾವ್, ನೋಡಿ ಗೈಸ್, ಎಲ್ಲರೂ ಕೂಡ ತೆಪ್ಪದಲ್ಲಿ ವಿಹಾರ ಮಾಡ್ತಾ ಇದ್ದಾರೆ. ಮುಂದೆ ಎಲ್ಲಿ ಕಾಣ್ತಾ ಇದ್ದೀರಾ? ಸೊ ಜಲಧಾರೆ ಧುಮ್ಮಿಕ್ಕಿ ಹರಿತಾ ಇದೆ. ಹೇಗಿದೆ Hogenakkal ಫಾಲ್ಸ್. ತಮಿಳ್ನಾಡು ಸೈಡ್ ಬಂದರೆ Hogenakkal ಫಾಲ್ಸ್ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಮೇನ್ ಪಾಯಿಂಟ್ ಏನಿದೆ ಆ ಪಾಯಿಂಟಲ್ಲಿ ಇದ್ದೀನಿ ನೋಡಿ. ಸುತ್ತ ಹೇಗೆ ಎಲ್ಲ ಸ್ನಾನ ಮಾಡ್ತಾ ಇದ್ದಾರೆ. ಮುಂದೆ ಗಮನಿಸಿ ಹೇಗೆ ತೆಪ್ಪೆಗಳ ವಿಹಾರ ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ತೆಪ್ಪೆಗಳ ಮುಖಾಂತರ ಈ ಒಂದು ಪಾಯಿಂಟ್ಗೆ ಬಂದು ಹೋಗ್ತಾ ಇದ್ದಾರೆ. ನೀವೆಲ್ಲರೂ ಈ ಪಾಯಿಂಟ್ ಬಂದರೆ ಸ್ನಾನ ಮಾಡೋದನ್ನ ಮರಿಬೇಡಿ. ಹಾಗೆ ನೋಡಲಿಕ್ಕೆ ಜಲಪಾತವು ಕೂಡ ಚೆನ್ನಾಗಿದೆ, ನೀರಿನ ಹರಿವು ಕೂಡ ನೋಡ್ತಾ ಇರ್ಬೋದು, ಬಹಳ ಚೆನ್ನಾಗಿದೆ. ಗೈಸ್, ಈ ಒಂದು ಸೈಡ್ನಿಂದ ಮುಂದೆ ಹಾಗೆ ಇನ್ನೊಂದು ಕಡೆ ಬರುತ್ತೆ, ಅಲ್ಲಿಂದ ಹಾಗೆ ಒಳಗಡೆ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ನೋಡಿ, ನಿನ್ನೆ ಈ ಕಡೆ ಸೈಡಿಗೆ ಬಂದಿದ್ವು. ಸೊ ಅದನ್ನು ಮುಗಿಸ್ಕೊಂಡು ಈಗ ತಾನೇ ಬಿಟ್ಟಿದ್ದೀವಿ.
ನನಗೆ ಭೂತ ಏನೋ ಮಗ, ಅಯ್ಯೋ ಫಿಲಮ್ ನೆನಪಾಗ್ತದೆ.
ಕೆಲಸ ಮಾಡಿಲ್ಲ ಅಂದ್ರೆ ಹಿಂಗ್ ಹೊರ್ಟೋಯ್ತದ ಕರ್ಕೊಂಡು.
ಗೈಸ್, ಈಗ ಇನ್ನೊಂದು ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. ಮತ್ತೆ ಆ ಪಾಯಿಂಟ್ನಿಂದ ನಾವು ಮುಂದೆ ಹೋಗ್ಬೇಕಾಗುತ್ತೆ. ಇಲ್ಲ ಕಾಣ್ತಾ ಇದ್ದೀರಾ ನೋಡಿ, ಈಗ ಅಲ್ಲಿಂದ ಈ ಪಾಯಿಂಟ್ ಏನಿದೆ ಆ ಪಾಯಿಂಟಿಂದ ಈಗ ಇಲ್ಲೇ ಮುಂದೆ ಹೋಗ್ತಾ ಇದ್ದೀವಿ.
ಅಲ್ಲಿಂದ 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 ನಡ್ಕೊ ಬರಕ್ಕಾಗಲ್ಲ.
ಮತ್ತೆ ಇಲ್ಲಿಂದ ಮತ್ತೆ ಮುಂದೆ ಹಾಗೆ ಹೋಗ್ಬೇಕು.
ಇಲ್ಲೊಂದು ತೆಪ್ಪ ಇದೆಯಾ? ಇಲ್ಲ ಇಲ್ಲ, ಇದೇ ಎತ್ಕೊಂಡು ಹೋಗ್ಬೇಕು.
ನಮ್ಮ ತೆಪ್ಪದವರು ಕೂಡ ನೋಡಿ ತೆಪ್ಪ ತಗೊಂಡು ಮುಂದ್ಗಡೆ ಹೀಗೆ ಹೀಗೆ ಪಾಸ್ ಆಗಬೇಕು. ಮತ್ತೆ ಆ ಒಂದು ಪಾಯಿಂಟಿಂದ ಮುಂದೆ ಹೋಗ್ತೀವಿ, ಬನ್ನಿ. ಗೈಸ್, ನಾನು ಇವತ್ತು Hogenakkal ಫಾಲ್ಸು ಬಂದಿದ್ದೀನಿ. ಸೊ ನನ್ನ ಹಿಂದೆ ನೋಡ್ತಾ ಇರ್ಬೋದು ಅದ್ಭುತವಾಗಿರುವಂತಹ ಒಂದು ಜಲಧಾರೆ ನನ್ನ ಹಿಂದೆ ನೋಡ್ತಾ ಇದ್ದೀರಾ ನೀವೆಲ್ಲ. Hogenakkal ಫಾಲ್ಸ್ ಸೆಂಟರ್ ಪಾಯಿಂಟ್ ಏನಿದೆ ಆ ಒಂದು ಪಾಯಿಂಟಲ್ಲಿದ್ದೀನಿ. ಇಲ್ಲೂ ಕೂಡ ನೀರಿನ ಹರಿವು ತುಂಬ ಇದೆ, ನನ್ನ ಹಿಂದೆ ನೋಡ್ತಾ ಇದ್ದೀರಾ. ಸೊ ಹೇಗನ್ನಿಸ್ತಾ ಇದೆ Hogenakkal ಫಾಲ್ಸ್? ಸೊ ಇದ್ರ ಬಗ್ಗೆ ನಾನು ಮುಂದೆ ಮಾತಾಡ್ತೀನಿ, ಬನ್ನಿ ನಿಮಗೆ ಒಂದು ವ್ಯೂ ಪಾಯಿಂಟ್ ತೋರಿಸ್ತೀನಿ ಹೇಗಿದೆ ಅಂತ. ಗಾಯ್ಸ್, ಕಾವೇರಿ ನದಿಯ ನೀರು ರಭಸವಾಗಿ ಬಂಡೆಗಳ ಮೇಲೆ ಅಪ್ಪಳಿಸುವಂತಹ ಸಂದರ್ಭಕ್ಕೆ ಅಪ್ಪಳಿಸುವಾಗ ನೀರು ಹೊಗೆಯಂತೆ ಹೊರಹೊಮ್ಮುತ್ತದೆ. ಈ ಕಾರಣಕ್ಕೆ Hogenakkal ಫಾಲ್ಸ್ ಅಂತ ಹೇಳ್ತೀವಿ. ಸೊ ಹೊಗೆಯಾಡುವ ಬಂಡೆಗಳು. ಇದು ಬಂದು ನಮ್ಮ ತಮಿಳುನಾಡಿನ ಧರ್ಮಪುರಿ ವ್ಯಾಪ್ತಿಯಲ್ಲಿದೆ. ಆದರೆ ಹರಿಯುವಂತಹ ನೀರು ಕರ್ನಾಟಕದ ಗಡಿಯ ಭಾಗದಲ್ಲಿ ಹರಿಯುವಂಥದ್ದನ್ನು ನಾವು ನೋಡ್ಬೋದು. ಹಾಗೆ ಇದು ನಮ್ಮ ಕರ್ನಾಟಕ ಮತ್ತು ತಮಿಳುನಾಡಿನ ಗಡಿಯ ವ್ಯಾಪ್ತಿಗೆ ಒಳಪಟ್ಟಿದೆ ಗೆಳೆಯರೇ. ಸೊ ನೀವೆಲ್ಲ ಕರ್ನಾಟಕದಿಂದನೂ ಕೂಡ ಬರ್ಬೋದು, ತಮಿಳುನಾಡಿನ ಗಡಿ ಮುಖಾಂತರನೂ ಕೂಡ ಬರ್ಬೋದು. ಎರಡು ಕಡೆಯಿಂದನೂ ಕೂಡ ಈ ಒಂದು Hogenakkal ಫಾಲ್ಸನ್ನು ವೀಕ್ಷಣೆ ಮಾಡ್ಬೋದು. ಒಬ್ಬೊಬ್ಬ ಏನು ಹೇಳೋದು ಹೇಳಿ, ಇಲ್ಲಿ ಬನ್ನಿ ನೋಡಿ, ತೋರಿಸ್ತೀನಿ ಇಲ್ಲೊಂದು ವ್ಯೂ ಪಾಯಿಂಟ್ ಹೇಗಿದೆ ಅಂತ.
ಈ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ಏನಿದೆ, ಈ ಪಾಯಿಂಟ್ಗೆ ನೀವು ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಭೇಟಿ ಕೊಟ್ಟರೆ ಉತ್ತಮ. ಈ ಒಂದು ಸಂದರ್ಭದಲ್ಲಿ ಮಳೆ ಊದು ನೀರಿನ ಹರಿವು ಕೂಡ ಜಾಸ್ತಿ ಇರುತ್ತೆ. ನೋಡಿ ಹೇಗಿದೆ, ನಮ್ಮ ಕರ್ನಾಟಕದ ಗಡಿ ಭಾಗದಿಂದ ಎಲ್ಲರೂ ಕೂಡ ಬಂದು ಈ ಒಂದು ಪಾಯಿಂಟ್ಗೆ ಬಂದು ಇಳಿದಿದ್ದಾರೆ. ಈ ಸುತ್ತಲೂ ಇಲ್ಲಿ ನೀವು ಗಮನಿಸ್ಬೋದು ನೋಡ್ರಿ, ಕಾವೇರಿ ನದಿ ಹರಿಯುವಂಥ ಸ್ಥಳ ಎರಡು ಕವಲಾಗಿ ಹಲವಾರು ಶಾಖೆಗಳಾಗಿ ಈ ಒಂದು ಸ್ಥಳದಲ್ಲಿ ಕಾವೇರಿ ನದಿ ನಯನ ಮನೋಹರವಾಗಿ ಧುಮ್ಮಿಕ್ಕುವಂತಹ ಒಂದು ದೃಶ್ಯವನ್ನು ನೀವು ಕಣ್ತುಂಬ್ಕೋಬೋದು. ಈ ಪಾಯಿಂಟು ಮತ್ತೆ ನಾವು ಒಳಗಡೆ ಬಂಡೆಗಳ ನಡು ಮಧ್ಯದಲ್ಲಿ ಪ್ರಯಾಣವನ್ನು ಮಾಡ್ಬೋದು. ಸೊ ಇಲ್ಲಿ ತೆಪ್ಪಗಳಿರ್ತವೆ. ನಮ್ಮ ತೆಪ್ಪ ರೆಡಿಯಾಗಿದೆ. ಈ ಪಾಯಿಂಟನ್ನು ಇವಾಗ ಬಿಟ್ಟಿದ್ದೀವಿ. ನೋಡಿ ಇಲ್ಲಿ ಸುತ್ತಲೂ ಕೂಡ ಹೇಗಿದೆ ನಮ್ಮ ಪ್ರಯಾಣ ಮುಂದುವರೆದಿದೆ ಗೈಸ್. Hogenakkal ಫಾಲ್ಸ್
ನೀವು ಒಳಗಡೆ ಹೋಗಲ್ವಾ? ಇಲ್ಲೇ ತಾನೇ ಡ್ರೋನ್ ಬಿಡ್ತಾ ಇದ್ದು ಲಾಸ್ಟ್ ಟೈಮ್. ಇಲ್ಲ, ಎಷ್ಟೈತೆ ನೋಡಿ, ಡ್ರೋನ್ ಹಾಕಿತ್ ನೋಡು.
ಗೈಸ್, ಒಂದು ವ್ಯೂ ಪಾಯಿಂಟ್ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ಹೇಗಿದೆ. ನೀವು ಕೂಡ ಭೇಟಿ ಕೊಡಬೇಕು. Hogenakkal ಫಾಲ್ಸ್ ಮಧ್ಯಭಾಗದಲ್ಲಿ ಏನು ನೋಡ್ತಾ ಇದ್ದೀರಾ ನೀವು ಇಲ್ಲಿ ಕಾಣ್ಬೋದು. ಹಿಂದ್ಗಡೆ ಭಾಳಷ್ಟು ಜನ ತೆಪ್ಪಗಳು ಓಡಾಡ್ತಾ ಇದ್ದಾವೆ. ಸೊ ಈ ಹಳದಿ ಬಟ್ಟೆ ಏನಿದೆ ನೋಡ್ಬೋದು, ಹಿಂದ್ಗಡೆ ಗಮನಿಸಿ. ಹಳದಿ ಬಟ್ಟೆ ಇರೋರೆಲ್ಲ ನಮ್ಮ ಕರ್ನಾಟಕದ ಭಾಗದವರು, ಮತ್ತು ನೀಲಿ ಬಟ್ಟೆ ಏನು ಧರಿಸಿದ್ದಾರೆ ಅವರೆಲ್ಲ ತಮಿಳ್ನಾಡಿನ ಭಾಗದವರು. ಸೊ ಆ ಒಂದು ಬಟ್ಟೆಯಿಂದ ನಾವು ಗುರುತಿಸ್ಬೋದು. ಆ ಭಾಗದಿಂದ ಇವರು ಬರ್ತಾರೆ, ನಮ್ಮ ಕರ್ನಾಟಕದ ಭಾಗದಿಂದ ನಾವುಗಳು ಕೂಡ ಬಂದಿದ್ದೀವಿ.
ಹಾ, ಇಲ್ಲಿ ಹೋಗೇ ಇರಲಿಲ್ಲ ಲಾಸ್ಟ್ ಟೈಮ್.
ಹಾಯ್.
ಅವ್ರದ್ದು ಯೂಟ್ಯೂಬ್ ಚಾನಲ್ ಉಂಟು.
ಹಾಂ ಹಾಂ ಅಮ್ಮ ಹಾಯ್ ಮಾಡು.
ಸರಿ.
ಸೊ ಬೆಂಗಳೂರಿಂದನೂ ಕೂಡ ಭಾಳಷ್ಟು ಜನ ಬಂದಿದ್ದಾರೆ ಕಣ್ರಿ. ನೋಡಿ ಹೇಗಿದೆ, ನೋಡ್ತಾ ಇದ್ದೀರಲ್ಲ ಗೈಸ್. ನೋಡಿಯಪ್ಪ, ವೀಕ್ಷಣೆ ತೋರಿಸ್ತಾ ಇದ್ದೀನಿ, ನೋಡ್ಕೊಬಿಡಿ. ನಮ್ಮ ತೆಪ್ಪೆ ಮೂವ್ ಆಗ್ತಾ ಇದೆ.
ನಾವು ಇಲ್ಲಿ ಏನು ಕಾಣ್ತಾ ಇದ್ದೀರಾ, ಇದು ನಮ್ಮ ತಮಿಳುನಾಡಿನ ಗಡಿಭಾಗ. ಮತ್ತು ಈ ಒಂದು ಪಾಯಿಂಟ್ ಏನಿದೆ ಇದು ನಮ್ಮ ಕರ್ನಾಟಕದ ಗಡಿಭಾಗ. ಎರಡರ ಮಧ್ಯದಲ್ಲಿ ಹರಿಯುವಂತಹ ನೀರು ಬಂದು ಕಾವೇರಿ ನದಿ.
ತಲೆ ತಲೆ ತಿರುಗ್ತಾ ಇದೆ, ತಲೆ ತಿರುಗ್ತಾ ಇದೆ.
ಗಾಯ್ಸ್, ಸುತ್ತಲೂ ತಿರುಗಿಸ್ತಾ ಇದ್ದಾರೆ ಅಣ್ಣವರು. ಗಾಯ್ಸ್, ಹೇಗಿದೆ Hogenakkal ಫಾಲ್ಸ್ ನೋಡ್ತಾ ಇದ್ದೀರಾ? ನಮ್ಮ ಬಲರಾಜ್ ಅವರು ತಿರುಗಿಸ್ತಾ ಇದ್ದಾರೆ ನೋಡಿ ಹೇಗಿದೆ. Thank you. ಇಲ್ಲಿ ನೋಡಿ, ಇದು ವೇಟಿಂಗ್ ಪಾಯಿಂಟ್. 600 ರುಪೀಸ್ ಕೊಟ್ಟರೆ ನೀವು 1 ಅವರ್ ಇಲ್ಲಿ ವೇಟ್ ಮಾಡ್ಬೋದು. ಏನೇ ಸ್ನಾನ ಇದ್ರೂ ಕೂಡ ಮಾಡಿ ಮತ್ತೆ ತಮ್ಮ ಸ್ಥಳಕ್ಕೆ ಹೋಗ್ಬೋದು. ಹಿಂದೆ ಕಾಣ್ತಾ ಇದ್ದೀರಾ ಕೋಣಮಲೆ ಅಂತೇಳಿ ಶಿವನ ಟೆಂಪಲ್ ಇದೆ. ಇಲ್ಲೆಲ್ಲ ನೋಡಿ 600 ರುಪೀಸ್ ಕೊಟ್ಟು ಎಲ್ಲರೂ ಕೂಡ ವೇಟಿಂಗ್ ಮಾಡಿ ಸ್ವಲ್ಪ ಹೊತ್ತು ಇಲ್ಲೇ ಫಿಶ್ಗಳಿರುತ್ತೆ, ಅದನ್ನು ಕೂಡ ಊಟ ಮಾಡಿ 1 ಅವರ್ ಆದಮೇಲೆ ಮತ್ತೆ ಸ್ನಾನ ಮಾಡಿ ಹೋಗ್ತಾರೆ. ಸೊ ನಮ್ಮ ತೆಪ್ಪ ನಡೆಸೋರ ಹೆಸರು ಬಂದು ಬಾಲರಾಜ್ ಅಂತೇಳಿ, ಅವರು ಕೂಡ ಮಾಲೆ ಹಾಕಿಸ್ಕೊಂಡಿದ್ದಾರೆ, ಸ್ವಾಮಿಯಾಗಿದ್ದಾರೆ. Thank you. Ticket price ಬಂದು 1500 ರುಪೀಸ್ ಆಗುತ್ತೆ. ನೀವೇನಾದರೂ ಮತ್ತೆ ತೆಪ್ಪದಿಂದ ನೀವೇನಾದರೂ ನಮ್ಮ ತಮಿಳುನಾಡಿನ ಗಡಿ ಪ್ರದೇಶಕ್ಕೆ ಹೋಗಬೇಕಾದ್ರೆ ಪರ್ ಹೆಡ್ಡು 100 ರುಪೀಸ್ ತಗೋತಾರೆ. ಸೊ ನಾವು 4 ಜನ ಇದ್ದಿದ್ವು. ಸೊ 400 ರುಪೀಸ್ ಪೇ ಮಾಡಿ ನಾವು ಹೋಗಿ ಬಂದಿದ್ದೀವಿ. ಟೋಟಲಾಗಿ ನಮಗೆ 2200 ರೂಪಾಯಿ ಆಗಿದೆ. ಸೊ ನೀವು ಇದನ್ನೆಲ್ಲ ಹೋಗಿ ಮತ್ತೆ ನಿಮ್ಮನ್ನೆಲ್ಲ ತೋರಿಸ್ಕೊಂಡು ಬರೋದಕ್ಕೆ 1500 ರುಪೀಸ್ ಇದೆ. ಸೊ ನೀವು ಪಾವತಿ ಮಾಡಿ ನೀವು Coracle ride ನ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಸೊ ಇದೆಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ thank you, ಎಲ್ಲರಿಗೂ ಕೂಡ ನಮಸ್ಕಾರ.